ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಂದರನಗರ ಕೋರೆ ರಸ್ತೆ ಭಾಗದಲ್ಲಿ ನೆಲೆ ಕಂಡಿರುವ ಹಲವು ಕುಟುಂಬಗಳಿಗೆ ಹಕ್ಕುಪತ್ರ ಸಿಗದೆ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದು, ಇದೀಗ ಹೋರಾಟಕ್ಕೆ ಮುಂದಾಗಿದ್ದಾರೆ. ಬೇಡಿಕೆಗಳಿಗೆ ಸೂಕ್ತ ಸ್ಪಂದನೆ ಸಿಗದಿದ್ದಲ್ಲಿ ಮುಂಬರುವ ಚುನಾವಣೆ ಬಹಿಷ್ಕರಿಸುವುದಾಗಿ ಎಚ್ಚರಿಸಿದ್ದಾರೆ. ನಿವೇಶನ ಉಳ್ಳವರು ಮನೆ ನಿರ್ಮಿಸಿಕೊಳ್ಳಲು ಅರಣ್ಯ ಇಲಾಖೆಯವರು ಅಡ್ಡಿಪಡಿಸುತ್ತಿದ್ದಾರೆ. ರಸ್ತೆ, ಚರಂಡಿ, ಬೀದಿ ದೀಪ ವ್ಯವಸ್ಥೆ ಇಲ್ಲದೆ ಸಂಕಷ್ಟ ಅನುಭವಿಸುತ್ತಿರುವುದಾಗಿ ಸಂತ್ರಸ್ತರು ಅಳಲು ತೋಡಿಕೊಂಡಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ಜಿಲ್ಲಾಧ್ಯಕ್ಷ ಎಲ್ಎಂ ನಾಗರಾಜು ನೇತೃತ್ವದಲ್ಲಿ ಅಲ್ಲಿನ ನಿವಾಸಿಗಳನ್ನು ಸಂಘಟಿಸಿ ಮುಂದಿನ ಹೋರಾಟದ ಕುರಿತಾಗಿ ಗ್ರಾಮದಲ್ಲಿ ಪೂರ್ವ ಸಿದ್ಧತೆ ನಡೆಸಲಾಯಿತು. ಈ ಸಂದರ್ಭ ಅಳಲು ತೋಡಿಕೊಂಡ ಮಹಿಳೆಯರು, ಚುನಾವಣೆ ಸಂದರ್ಭ ಮಾತ್ರ ಆಶ್ವಾಸನೆ ನೀಡುವವರು ನಂತರದ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರಿಸುವಲ್ಲಿ ಆಸಕ್ತಿ ತೋರುತ್ತಿಲ್ಲ. ಮೂಲ ಸೌಕರ್ಯಗಳಿಂದ ವಂಚಿತರಾಗಿ ಅರಣ್ಯ ಇಲಾಖೆಯವರ ಭಯದಲ್ಲಿ ಬದುಕುವಂತಾಗಿದೆ ಎಂದು ಅಸಮಾಧಾನ ಹೊರಹಾಕಿದರು. ಗ್ರಾಮ ಪಂಚಾಯಿತಿಯಿಂದ ಹಕ್ಕುಪತ್ರ ದೊರೆಯುವ ಯಾವುದೇ ಭರವಸೆ ಇಲ್ಲ ಎಂದು ಮಂಜುಳಾ, ಮಹದೇವಮ್ಮ, ಮುತ್ತುಲಕ್ಷ್ಮಿ, ದೇವಿಕಾ, ಭಾರತಿ, ಮಂಜುಕುಟ್ಟಿ, ಭಾಗ್ಯರಾಜು, ವಿಜಯ್, ಸಂಧ್ಯಾ ಕಾವೇರಪ್ಪ ಮತ್ತಿತರರು ಹೇಳಿದರು.
ಸುಮಾರು ಒಂದು ಐವತ್ತು ವರ್ಷದಿಂದ ಇದ್ದೀವಿ.
ರೋಡಿಲ್ಲ.
ಆದರೆ ಮೂರು ಮುಕ್ಕಾಲು ಸೆಂಟ್ ಜಾಗಕ್ಕೆ ಪಟ್ಟೆ ಬೇಕು ಅಂತ ತುಂಬ ಹೋರಾಡ್ತೀವಿ. ಪಂಚಾಯತಿಗೆ ಹೋಗ್ತೀವಿ, ತಾಲೂಕು ಆಫೀಸ್ಗೆ ಹೋಗ್ತೀವಿ, ಎಲ್ಲೆಲ್ಲಿ ಹೋದ್ರೂ ಮಾಹಿತಿ ಕೇಳ್ಕೊಳ್ತಾರೆ. ನಮ್ಗೆ ಏನು ನಿಮಗಿದೆ, ವೋಟ್ರ್ I D card ಇದೆಯಾ, ಆಧಾರ ಕಾರ್ಡ್ ಇದೆಯಾ ಅಥವಾ ರೇಷನ್ ಕಾರ್ಡ್ ಇದೆಯಾ, ಎಲ್ಲ ತಂದು ಕೊಡಿ, ನಾವು ಮಾಡಿಕೊಡ್ತೀವಿ ಅಂತಾರೆ. ನಾವು ಹೋಗಿ ಎಲ್ಲಿ ಮಾಹಿತಿ ಕೇಂದ್ರದಲ್ಲಿ ಎಲ್ಲನೂ ಕೊಟ್ಟು ಮಾಡಿಸ್ತೀವಿ. ಆದರೆ ಹಕ್ಕುಪತ್ರ ಬಂದಿದೆಯಾ ಅಂದರೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಗೊತ್ತಿಲ್ಲ ನಮ್ಗೆ. ಈ ಸಲ ಹಕ್ಕುಪತ್ರ ಮಾಡಿಕೊಟ್ರೆ ಮಾತ್ರ ನಾವು ಓಟ್ ಹಾಕೋದು, ಇಲ್ಲ ಅಂದರೆ ಓಟ್ ಹಾಕೋದಿಲ್ಲ.
ನಾವು ಸುಮಾರು ರಾಜಕೀಯದವ್ರಿಗೂ ಕೊಟ್ಟಿದ್ದೀವಿ, ಸೋಮವಾರಪೇಟೆ, ಮಡಿಕೇರಿ ಎಲ್ಲ. ಇಲ್ಲಿ ಗೆದ್ದವ್ರಿಗೆಲ್ಲ ನಾವು ಹೋಗಿ ಹೋಗಿ ಹೇಳಿದ್ದೀವಿ, ಅವ್ರು ಮಾಡಿಕೊಟ್ಟಿಲ್ಲ ನಮಗೆ ಹಕ್ಕುಪತ್ರ ಮಾಡಿಕೊಟ್ಟಿಲ್ಲ. ನಾವು ಎಪ್ಪತ್ತು ಎಪ್ಪತ್ತೈದು ವರ್ಷದಿಂದ ಇದ್ದೀವಿ ಇಲ್ಲಿ. ಈ ಫಾರೆಸ್ಟವರು ಅವ್ರು ಇವರು ಬಂದು ಗಲಾಟೆ ಮಾಡ್ತಾರೆ. ಅವ್ರು ಮಾಡಿದಾಗ ನಾವು ಹಕ್ಕುಪತ್ರ ಕೊಡಿ ಅಂತ ನಾವು ಅರ್ಜಿ ಹಾಕಕ್ಕೆ ಹೋಗ್ತೀವಿ. ಅರ್ಜಿ ಹಾಕಿದಾಗ ನಮಗೆ ಅವರು, ನಾವು ಹದಿನಾರು ಸರಿ ತಿರುಗಿದ್ರು ಏನೂ ಮಾಹಿತಿ ಕೊಡೋಕ್ಕಿಲ್ಲ ಅವ್ರು. ಅಲ್ಲಿಗೆ ಹೋಯ್ತು ಇಲ್ಲಿಗೆ ಹೋಯ್ತು ಬಂದಿಲ್ಲಮ್ಮ ಅಂತಾರೆ ಹ್ಞೂ ಅಂತ ಹೇಳ್ತಾರೆ, ಆಮೇಲೆ ಮಾಡಿಕೊಡಲ್ಲ. ನಾವು ಬಂದು ಇಲ್ಲಿ ಅರವತ್ತೈದು ವರ್ಷ ಎಪ್ಪತ್ತು.
ವರ್ಷದಿಂದ ನಮ್ಮ ಅತ್ತೆ ಮನೇಲಿ ಇದ್ದೀನಿ, ಆಯಿತಾ? ಇಪ್ಪತ್ತು ವರ್ಷ ಆಯ್ತು ನಾನು ನನ್ನ ಹೆಂಡತಿನ ಮದುವೆ ಆದಮೇಲೆ. ನಾವು ಅತ್ತೆ ಮನೇಲಿ ಇದುವರೆಗೆ ಬರ್ತಾ ಇರೋದು, ಆಯಿತಾ? ಇನ್ನೂ ಒಂದು ಏನೂ ಮಾಡಕ್ಕೆ ಕೊಡ್ಕೊಳ್ಳೋದು ನಮ್ಗೆ ಸೌಕರ್ಯ ಕೊಡ್ತಾ ಇಲ್ಲ. ಸುಮ್ಮನೆ ವೋಟ್ ಮಾಡಬೇಕು, ಬರ್ತಾ ಇದ್ದಾರೆ ಅಷ್ಟೇ. ಓಟಿಗೆ ಮಾತ್ರ ಬರ್ತಾರೆ, ಬೇರೆ ಯಾವುದಕ್ಕೂ ಬರೋಲ್ಲ.
ಈ ಸುಮಾರು ಎಪ್ಪತ್ತು ಐವತ್ತರಿಂದ ಐವತ್ತೈದು ವರ್ಷ ಆದರೂ ಹಕ್ಕುಪತ್ರ ಸಿಕ್ಕಿಲ್ಲ. ಸುಮಾರು ಎಂಬತ್ತೈದರಿಂದ ನೂರು ಮನೆಗಳಿಗೆ ಹಕ್ಕುಪತ್ರ ಇಲ್ಲ. ಹಾಗಾಗಿ ಇದನ್ನೆಲ್ಲ ಗಮನಿಸಿ ಈಗ ಐದು ವರ್ಷಕ್ಕೊಂದ್ಸಲ ನಿಮ್ಗೆ ಹಕ್ಕುಪತ್ರ ಕೊಡಿಸ್ತೀವಿ ಅಂತ ಓಟ್ ತಗೋತಾರೆ. ಐದು ವರ್ಷ ಆದಮೇಲೆ ಅಲ್ಲಿಗೆ ಮುಗಿಸ್ಬಿಡ್ತಾರೆ, ಮತ್ತೆ ಹಕ್ಕುಪತ್ರ ಸಿಗೋದಿಲ್ಲ. ಹಾಗೆ ಮತ್ತೆ ಐದು ಇನ್ನೊಬ್ಬ ಎಲೆಕ್ಷನ್ಗೆ ಬರ್ತಾರೆ, ಅದೇ ಸುಳ್ಳು ಹೇಳಿ ಬರೀ ಚುನಾವಣೆ ಗೆಲ್ಲೋಕ್ಕೆ ಮಾಡ್ಕೊಂಡು ಹೋಗ್ತಾರೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಸಲ ಈ ನಮ್ಮ ಸಂಘಟನೆಯಿಂದ ಎಂಬತ್ತೈದು ಜನರಿಗೆ ಹಕ್ಕುಪತ್ರ ಕೊಡಿಸಲೇಬೇಕು ಅಂತ ಹೋರಾಟ ಮಾಡಿ ಕೊಡಿಸ್ಲೇಬೇಕಂತ ಸಿದ್ಧಾಂತವನ್ನು ನಾನು ಮಾಡಿಕೊಂಡು ಇವತ್ತು ಸುಮಾರು ನಲವತ್ತೈದರಿಂದ ಐವತ್ತು ಜನರ ಮೆಂಬರ್ಶಿಪ್ ತೊಗೊಂಡಿದ್ದೀನಿ ನನ್ನ ಸಂಘಟನೆಗೆ. ಈ ಸಂಘಟನೆಯಿಂದ ನಾನು ಸುಂದರನಗರ ಗ್ರಾಮಸ್ಥರಿಗೋಸ್ಕರ ಹೋರಾಟವನ್ನು ಮಾಡಿ ಇವರಿಗೆ ಹಕ್ಕುಪತ್ರ ಕೊಡಿಸೋದ್ರಲ್ಲಿ ಯಶಸ್ವಿ ಆಗ್ತೀನಿ ಅಂತ ಈ ನಿಮ್ಮ ಪತ್ರಿಕೆ ಮೂಲಕವಾಗಿ ಹಾಗೂ ಸುಂದರನಗರ ಗ್ರಾಮಸ್ಥರ ಪರವಾಗಿ.
ಸುಂದರನಗರದ ಮೂವತ್ತೊಂದು ಬಾರ್ ಒಂದರಲ್ಲಿ ಎಂಬತ್ತು ಕುಟುಂಬಗಳಿಗೆ ಹಕ್ಕುಪತ್ರ ಇಲ್ಲ. ಬಡ ಕೂಲಿ ಕಾರ್ಮಿಕರು ಸ್ವಂತ ನೆಲೆ ಕಂಡುಕೊಳ್ಳಲು ಈ ಭಾಗದಲ್ಲಿ ವಾಸ್ತವ್ಯ ಹೂಡಿ ಹಲವು ದಶಕಗಳೇ ಕಳೆದರೂ ಇವರಿಗೆ ಹಕ್ಕುಪತ್ರ ಕೊಡಿಸುವಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಪ್ರಾಮಾಣಿಕ ಪ್ರಯತ್ನ ನಡೆಸಿಲ್ಲ. ಈ ನಿಟ್ಟಿನಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಿವಾಸಿಗಳನ್ನು ಒಗ್ಗೂಡಿಸಿ ಹೋರಾಟ ರೂಪಿಸುವ ಸಂಬಂಧ ಚರ್ಚಿಸಲಾಯಿತು. Chittara news, Kushalnagar.